ಜನ್ಮದಿನವನ್ನು ಆಚರಣೆ ಮಾಡಲಿ ಬಾಬು ಜಿಗ್ಜೀವ್ರಾಮು ದೇಶ ಕಂಡಂಥ ಅಪ್ರತಿಮ ನಾಯಕರು ಬಹಳ ದೀರ್ಘಕಾಲ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಅನೇಕ ಇಲಾಖೆಗಳನ್ನು ಅವರು ನಿಭಾಯಿಸಿದರು ಯಾವುದೇ ಇಲಾಖೆಯಲ್ಲಿ ಇದ್ರೂ ರಕ್ಷಣಾ ಇಲಾಖೆ ಇರ್ಬೋದು ಕೃಷಿ ಇಲಾಖೆ ಇರ್ಬೋದು ಯಾವುದೇ ಇಲಾಖೆ ಇರಬೇಕು ಎಲ್ಲ ಇಲಾಖೆಗಳಲ್ಲೂ ಕೂಡ ಭಾಳ ದಕ್ಷತೆಯಿಂದ ಜೊತೆಲ್ಲ ಪತ್ರಿಕೆಗಳಲ್ಲಿ ನೋಡಿ ನೋಡಿದ್ದೀವಿ ಅಂತ ಕಾಣಿಸಲಿಕ್ಕೆ ದೇಶ ಪ್ರಗತಿ ಆದರೆ ನಾವೆಲ್ಲ ಪ್ರಗತಿ ದೇಶ ಉದ್ಧಾರ ಆದರೆ ನಾವೆಲ್ಲ ಉದ್ಧಾರ ಆಯ್ತು ದೇಶ ವಿಕಾಸ ಆದರೆ ನಾವೆಲ್ಲ ಅಪ್ರತ್ಮತವಾದಂಥ ಪ್ರೇಮ ಇತ್ತು ದೇಶಭಕ್ತಿ ಒಬ್ಬ ಭಾರತ ಕಂಡಂತ ದೇಶಭಕ್ತಿಯಲ್ಲಿ ಚೂಡಿನಲ್ಲಿರ್ತಕ್ಕಂಥದ್ದು ಅವರು ಯಾವುದೇ ಇಲಾಖೆ ಅದು ರಕ್ಷಣಾ ಇಲಾಖೆ ಅವರ ಹೆಜ್ಜೆ ಗುರುತುಗಳನ್ನು ತಪ್ಪುಕೊಂಡು ಹೆಚ್ಚೆ ಅದು ದೇಶಕ್ಕೆ ಒಂದು ಮಾದರಿ ಅಂತ ಅದಕ್ಕಂಥ ಆಯಿತು ನಾಯಕರು ಮನೆಯಲ್ಲಿ ಆಗಲಿದ್ದಾರೆ ಅವರ ಜನ್ಮದಿನೋತ್ಸವವನ್ನು ಹಾಕಲಿದ್ದಾರೆ ಅವರಿಗೆ ಪ್ರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಪ್ರಶಾಂತಿ ಮತ್ತೆ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಮತ್ತು ಮಾತಿನಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಾರ್ಥ ಮತ್ತು ಸಾಮಾಜಿಕ ನ್ಯಾಯ ಕೊಡಿಸೋದ್ರೆ ಎಲ್ರಿಗೂ ಅವರು ಇತರೇ ಜನ ಅಂತ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಅದರಿಂದ ಒಬ್ಬ ಮಹಾನ್ ನಾಯಕನನ್ನ ಇವತ್ತು ಸ್ಮರಿಸ್ಕೊಡ್ತಕ್ಕಂಥ ಗೌರವಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ

ತನಿಖೆ ನಡೀತಾ ಇರೋದ್ರಿಂದ ನಾವು ಯಾರು ಕೂಡ ಇಂಟರ್ಪ್ರಿಯರ್ ಆಗ್ತಾ ಯಾರು ತಪ್ಪಿತಸ್ಥರು ಅಂತ ತನಿಖೆಯಲ್ಲಿ ಬರ್ತದೆ ಅವ್ರ ಮೇಲೆ ಕ್ರಮ ಡಿಮ್ಯಾಂಡ್ ಮತ್ತೆ ತಗತಿ ಬಿಜೆಪಿಯವ್ರ ಡಿಮ್ಯಾಂಡ್ಗೆಲ್ಲ ನಾವು ಉತ್ತರ ಅವರು ಒಂದು ರೀತಿ ಹತಾಶರಾಗಿ ಬಿಟ್ಟಿದ್ದಾರೆ ಹತಾಶರಾಗಿ ಈ ಥರ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಸಾವನ್ನಲ್ಲೂ ರಾಜಕೀಯ ಮಾಡಬೇಕು ಯಾವಾಗಲೂ ಕೂಡ ಬಿಜೆಪಿಯವ್ರಿಗೆ ಒಳ್ಳೆ ಮಾಡೋದು ಅದರಿಂದ ನಾವು ಅವ್ರಿಗೆ ಗೆಳ್ದಕ್ಕೆಲ್ಲ ರಿಯಾಕ್ಟ್ ಆಗಿಲ್ಲ ಬಿಕಾಸ್ ಇಷ್ಟೇ ಹೇಳ್ತೀನಿ ಇಟ್ ಇಸ್ ಆಲ್ರೆಡಿ ಎಫ್ ಐ ಆರ್ ಇಸ್ ಫೈಲ್ಡ್ ಕೇಸ್ ಇಸ್ ರಿಜಿಸ್ಟರ್ಡ್ ಆ್ಯಂಡ್ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ಅಟ್ ದಿಸ್ ಸ್ಟೇಜ್ ಐ ಡು ನಾಟ್ ವಾಂಟ್ ಟು ಇಂಟರ್ಫಿಯರ್ ವಿತ್ ದಿ ಕೇಸ್ ಐ ಡು ನಾಟ್ ವಾಂಟ್ ಟು ಮೇಕ್ ಎನಿ